ಅಜ್ಜಿ ಅಜ್ಜಿ, ತಾತ ಎಲ್ಲ ಅಜ್ಜಿ?
ಅಲ್ಲ ಕಳ್ ನನ್ನ ಮಗನೇ ಕಣ ಹೋಗು. ನಿನಗೆ ಆಗ್ಲಿಂದ ತಾತ ನೆನಪಾನಿಲ್ಲ, ಈಗ ಬೇಕಾ ತಾತ? ಒಂದು ತಿಂಗಳಿಂದ ಎಲ್ಗೋಗಿದ್ನ ತಾತ? ಏನಾಗಿತ್ತು ಬರಕ್ಕೆ? ಆಗಿನ ನೆನೆಸ್ಕೊಳ್ಳಿಲ್ಲ. ಒಂದು ದಿವಸ ನಮ್ಮ ತಾತನ ನೋಡ್ಬೇಕು, ಕರ್ಕೊಂಡ್ ನಡ್ರಿ ಅಂತ ನೀನು ಕರ್ಕ ಬರ್ನಿಲ್ಲ ನೀನು. ಈಗ ತಾತ ಯೋಲಜಿ ತಾತ ಯೋಲಜಿ ಅಂತಾನೆ. ಹೋಗು ಹೋಗು, ನಾನು ಕಂಡಿನಿ ಕಣ.
ಏ ಕುತ್ಕೋ, ನಾನು ಹೇಳ್ದಿ ಕಣ, ನಮ್ಮ ತಾತ ನೋಡ್ಬೇಕು, ನಮ್ಮ ಅಜ್ಜಿ ನೋಡ್ಬೇಕು ಹ್ಞೂ ಅಂತ ಅತ್ತಿ. ಆದ್ರೂ ಅಮ್ಮ ಕರ್ಕ ಬರ್ಲಿಲ್ಲ ಕವನಮ್ಮ. ನಾನೇನ್ ಮಾಡ್ಲಿ? ನಾನು ತಿಂಡಿ ಬೇಕು ಅಂದ್ರೆ ಅಲ್ಲೇ ಕೊಡಿಸ್ತಿದ್ರು. ಆಮೇಲೆ ನಮ್ಗೆ ಅಲ್ಲೇ ಚಾಕ್ಲೇಟು, ಲೇಸು, ಐಸ್ ಕ್ರೀಮು ಎಲ್ಲನೂ ಕೊಡಿಸ್ಬಿಟ್ಟು ಸುಮ್ಮ ಮಾಡ್ತಿತ್ತು ನಮ್ಮ ಅಮ್ಮ. ಬೇಡ, ಹೋಗೋದ್ ಬೇಡ, ಹೋಗ್ಬಾರ್ದು ಅಂತಿತ್ತು.
ಆಮೇಲೆ ಇನ್ನೇನಂತಿದ್ಲು ನಿಮ್ಮಮ್ಮ?
ಆಮೇಲೆ ಆಮೇಲೆ ಏನಂತಿತ್ತು ಗೊತ್ತಾ? ಅಲ್ಲಿ ಮುದ್ಕಿ ಅವಳಲ್ಲ, ಅವಳಿಂದ ಎಷ್ಟೆಲ್ಲ ಆಯ್ತಿರೋದು. ನಮ್ಮ ಅತ್ತೆ ಪರವಾಗಿಲ್ಲ, ಆ ಮುದ್ಕಿ ಚರ ಇಲ್ಲ, ಅವಳಿಗೆ ಬುಂಡ ಹೊಡೆದಾಕ್ಬೇಕು ಅಂತ ನಮ್ಮ ಅಮ್ಮನೂ ಅಜ್ಜಿನೂ ಮಾತಾಡ್ಕೊತಿದ್ರು. ನಾನು ಅಜ್ಜಿಗೆ ಹೊಡೆಯದ ಬಾ ಅಂದೆ, ಅದಕ್ಕೆ ಅಮ್ಮ ಬ್ಯಾಡ ಅಂತು.
ಅಯ್ಯೋ, ಈ ನನ್ನ ಮಗ ಉರಿಯ ಬೆಂಕಿ ತುಪ್ಪ ಸುರಿತಾವನಲ್ಲಪ್ಪ. ಹೇಳದ್ದೆಲ್ಲ ಈಗ ನಾನು ಅವರು ಮಾತಾಡ್ಕೊಂಡಿದ್ದೆಲ್ಲ ನೆನ್ಪಿಟ್ಕೊ ಹೆಂಗೆ ಹೇಳ್ತಿದ್ದನು ನೋಡು ಮನೆ ಮುರ್ಕ. ಈಗ ಈ ನಡೀತಾರ ಸಾಕು ಹೋಗಲ್ಲ ಅಂದ್ಬಿಟ್ಟು ಇನ್ನೊಸಿ ಸುರಿತಾವನಲ್ಲ ತುಪ್ಪವ ಹಾಕೊಂಡು. ಅಯ್ಯೋ, ಈ ನನ್ನ ಮಗನ ಎದುರಿಗೆ ಯಾಕವ ಮಾತಾಡಿದ್ನೋ ಏನು ಅರಿಯಲ್ಲ, ಏನು ತಿಳಿಯೋದಿಲ್ಲ ಇವನಿಗೆ. ಏನಕ್ಕೆ ಮಾತಾಡಿದ್ರೆ ಎಲ್ಲನೂ ಬಂದು ಪಿಂಟು ಪಿನ್ನು ಹಂಗೆ ಹೇಳ್ತಾವನಲ್ಲ. ಅಯ್ಯೋ ನನ್ನ ಮಗನೇ ಕಂತ ಹಾಕೋ. ನೋಡಿದ್ರಿಯಪ್ಪ, ನೋಡಿದ್ರಿಯಾ, ಮಕ್ಳು ಬಾಯಲ್ಲಿ ಸುಳ್ಳು ಬರಲ್ಲ ಅಂತಾರೆ ನೋಡು. ಆ ಗಂಡಿ ಹೆಂಗೆ ಹೇಳ್ತು, ನಿಮ್ಮ ಮಕ್ಕಳು ನಿಮ್ಮ ಹೆಡ್ತಿ ನಿಮ್ಮ ಮಗಳು ಮಾತಾಡ್ಕೊಳ್ದಿರೋದು ಹೇಳ್ದನ, ಮಾತಾಡ್ಕೊಂಡಿರೋದಕ್ಕೆ ಎಲ್ಲನೂ ಹೇಳ್ತಿರೋದು ಏನೇನು ಮಾತಾಡೋರೆ ಅಂತ. ಹಿಂಗೆಲ್ಲ ಮಾತಾಡ್ಬೇಕು ಇವರು ಮಕ್ಳು ಮುಂಚರಿ. ನನ್ನ ತಲೆ ಹೊಡೆದಾಕ್ಬಿಟ್ಟು ಏನು ಮಾಡಾರಂತೆ, ನಮ್ಮ ಬುಂಡೆ ಹೊಡೆದಾಕ್ಬಿಟ್ಟು ನಾವೇನಪ್ಪ ಮಾಡಿದೋ ಅಂತ ತಪ್ಪು ಏನು ಮಾಡಿದೋ, ನೆಟ್ಟಿಗೆ ಬಾಳ್ಕ ಹೋಗಿ ಅಂತೀವಲ್ಲ ಅದು ನಮ್ಮ ತಪ್ಪ, ಹಿಂಗು ಮಾಡಾರ ಹಿಂಗು ಮಾತಾಡಾರ ಅವ್ವ ಮಕ್ಕಳು. ಸರಿಯಾಗವ್ರೆ ಅಂತ ಹಾಕಳಿ ನೋಡು. ನಿಮ್ಮ ಮುಂದೆ ಹೇಳ್ದಲ್ಲ ಹೇಳಮ್ಮ, ಉತ್ತರ ಕೊಡಮ್ಮ ರಾಜಿಯಮ್ಮ ನೀನು.
ನೋಡಮಿ ನೋಡು, ನೀ ಮಾಡೋ ಅಲ್ಕ ಕೆಲಸಗಳಿಂದ, ನೀನು ನಿನ್ನ ಮಗಳು ಮಾಡೋ ಅಲ್ಕ ಕೆಲಸಗಳಿಂದ ಇಲ್ಲಿ ನಾನು ಬೀಗರೆದ್ರಿಗೆ ತಲೆ ತಗ್ಗಿಸ್ಬೇಕು. ಅದೇನೋ ಉತ್ತರ ಕೊಡು, ಅಮ್ಮ ಕೇಳ್ತಾಳಲ್ಲ, ಹಿಂಗೆಲ್ಲ ಮಾತಾಡೋರ ಮಕ್ಕಳು ಮುಂಚರಿ ನೀವು. ಎಷ್ಟು ಕಲಿಸ್ತಾ ಇದ್ದೀರಿ ಮಕ್ಳಿಗೆ ಬುದ್ಧಿಯ ನೀವು, ಥೂ ನಿನ್ನ ಜನ್ಮಕ್ಕೆ.
ಏಯ್, ನಾನು ಹಂಗೆಲ್ಲ ಮಾತಾಡಿದಿಲ್ಲ. ನಿನ್ನ ಮೊಮ್ಮಗ ನೋಡು ಕಿತ್ತೋದವನು ಲೋಪರ್ ನನ್ನ ಮಗ ಹೆಂಗೆ ಬಂದು ಹೇಳ್ತಾ ಇದ್ದನು. ಹಂಗೆ ಅದಕ್ಕೆಲ್ವೇ ಹೇಳೋದು ವಂಶದ ಬುದ್ಧಿ ಅಂತ ನಾನು ಹಂಗೆ ಎಲ್ಲೂ ಮಾತಾಡಿಲ್ಲ. ಈಗಲೂ ನೋಡಪ್ಪ, ಈಗಲೂ ನೋಡಿ ಹೆಂಗೆ ಬಾಯಿ ಕಟ್ತಾ ಇದ್ದಾಳು ನೀನು ಹೆಡ್ತಿ. ಏನು ಮಾತಾಡ್ದೇನೆ ಗಂಡು ಅರಿದ್ ಮಗ ಇದ್ದಿದ್ದಂಗೆ ಹೇಳುದ್ದ, ಇವೆಲ್ಲ ಹುಟ್ಟಿಸ್ಕೊ ಹೇಳುದ್ದ ಕತೆ ಕಟ್ಬಿಟ್ಟು. ಹಂಗೆಲ್ಲ ಚಿಕ್ಕ ಐಕ್ಳು ಹಂಗೆ ಹೇಳವ ಹುಟ್ಟಿಸ್ಕೊಂಡು ಎಂತ ಮಾತ್ಕೊಳಾಡ್ತಿದಾರು ನೋಡು. ಇದೇ ನಂಗೆ ಆಗೋದಿಲ್ಲ. ನಾನು ಅದಕ್ಕೆ ಇದ್ದುದಿದ್ದಂಗೆ ಹೇಳ್ತೀನಲ್ಲಪ್ಪ, ಅದಕ್ಕೆ ನಮ್ಮ ಬುಂಡೆ ಹೊಡೆದಾಕ್ಬೇಕು ಅನ್ನೋದು. ಹಿಂಗೆ ಮಾತಾಡೋದು ಇವರು. ಈಗಲೂ ನೋಡಿ ಹಂಗೆ ಬಾಯ ಕಟ್ತಾ ಇದ್ದಾಳು ನನ್ನ ಮುಂಚರಿ ಕುತ್ಕೊಂಡು. ನನಗೆ ಇಂಥವೆಲ್ಲ ಸಹಿಸ್ಕೊಳಕ್ ಸಾಧ್ಯನೇ ಇದ್ದಿಲ್ಲ. ನೀವು ಕರ್ಕ ಬರ್ದಿರ ಸರಿ ನಿಮ್ಮ ಮಗಳನ್ನ ಇಂಥ ಆಟಗಳೆಲ್ಲ ಆಡಿದ್ರೆ ನನ್ನ ಮೊಮ್ಮಗನಿಗೂ ಸರಿ ಬರೋದಿಲ್ಲ, ನನ್ನ ಮಗಳಿಗೂ ಸರಿ ಬರೋದಿಲ್ಲ, ನಮ್ಮ ಸರೋಜಿಗೂ. ನಾವೆಲ್ಲ ಯಾವತ್ತು ನನ್ನ ಮಗಳು ಬೇಕಾದ್ರೆ ನಾನು ಕಿತ್ತೋದಳು ಅಂದ್ರೆ ಒಪ್ಕೊಬಿಡ್ತೀನಿ. ನನ್ನ ಮಗಳು ಅಂತಾರ ಚಿನ್ನದಂಥ ಮಗಳು ನನ್ನ ಮಗಳು ಸರೋಜಿ, ಯಾವತ್ತು ಸೊಸೆದಿರ್ಗೊಂದು ನೋವು ಮಾಡ್ದವಳಲ್ಲ. ಈ ಥರ ಮಾತಾಡ್ತಾವ್ರಲ್ಲ, ನನ್ಗೆ ಎಷ್ಟು ಬೇಜಾರಾಗಕ್ಕಿಲ್ಲ ಹೇಳ್ರಿ ನೀವೇ.
ಏನೋ ಈಗೊಂಡು ನೆನಪಿಸ್ಕೊಂಡು ಇದೊಂದು ಹೇಳ್ತು. ಅದಕ್ಕೆ ಅವರು ರೆಡ್ ಹ್ಯಾಂಡಾಗಿ ಸಿಗಾಕಬಿಟ್ರು ನನ್ನ ಮುಂಚರಿ. ಇಲ್ಲ, ನನ್ನ ಹಿಂಚರಿ ಏನೇನು ಮಾತಾಡಿರಲ್ಲ, ನನ್ನ ಮಗಳ ಬಗ್ಗೆ ಏನು ಮಾತಾಡಿರಲ್ಲ, ನನ್ನ ಮೊಮ್ಮಗ ಕಾಂತ ಬಗ್ಗೆ ಏನು ಮಾತಾಡಿರಲ್ಲ. ಇವ್ರನ್ನ ನಂಬಕ್ಕಾದ್ದೇವ್ರನ್ನ. ಏನಪ್ಪ, ನೀನೇ ಉತ್ತರ ಕೊಡಪ್ಪ ಇದಕ್ಕೆ ನೀನು. ಅಲ್ಲ, ಇವಳು ಎದುರಿಗೆ ರೆಡ್ ಹ್ಯಾಂಡಾಗಿ ಸಿಗಾಕಬೇಕಾ ಇವರು? ಇವನು ಚಿಂಟಾರಿ ನನ್ನ ಮಗ ಇವನು. ಇಷ್ಟು ನೋಡೋಕೆ ಎಷ್ಟೇ ಎಷ್ಟು ಉದ್ದಾವನೆ, ಆದ್ರೆ ಮಾತು ನೋಡಿ ಹೆಂಗಾಡ್ತಾನೆ. ಹೆಂಗೆ ಬಂದು ಅಂಟಾಕ್ಬಿಟ್ನಲ್ಲಪ್ಪ. ಅಲ್ಲಿ ನಡೆದದ್ದು ಇಲ್ಲಿ, ಇಲ್ಲಿ ನಡೆದದ್ದು ಅಲ್ಲಿ. ಅಪ್ಪ, ಇವ್ನು ನಂಬಕ್ಕಾಗಲ್ಲ. ಇವನು ಮುಂಚರಿ ನಾನು ಕವನ ಮಾತಾಡ್ಕತಿದ್ವಲ್ಲವ, ಇನ್ಮೇಲಿಂದ ಕವನ ಬಂದ್ರುವೆ ನಾನು ಮೆತ್ ಮೆತ್ತು ಮಾತಾಡ್ಬೇಕು, ಇವ್ನಿಗೆ ಇಲ್ದೇದಾಗ ಮಾತಾಡ್ಕೋಬೇಕು. ಇಲ್ಲಾಂದ್ರೆ ಹಿಂಗೆ ಅಂತಿದ್ಲು ಗಾಯತ್ರಿ ಅಂದ್ಬಿಟ್ಟು ಬಂದು ಒಪ್ಪಿಸ್ಬಿಟ್ಟು, ಆಮೇಲೆ ಇವಳ ಕೈಲಿ ಅಯ್ಯೋ ಬುಂಡೆ ಸಿಳು ಕಳಿಸ್ತಾಳೆ ಕಳಮ್ಮ ಈ ಮುದಿ ಮುಂಡೆ, ಇವಳ ಕೈಲಿ ಯಾರು ಅನ್ನಿಸ್ಕೊಳ್ಳೋರು. ಬೀಗ್ರೆ, ತಗೊಳ್ಳಿ. ಕಾಪಿ ಕುಡೀರಿ ಬೀಗ್ರೆ. ನೀವು ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಬೇಡಿ. ನಿಧಾನ ಕುತ್ಕ ಮಾತಾಡದ. ಇನ್ನೇನು ಮನಸ್ತಾಪಗಳು ಇದ್ದುದೇ ಮನ್ಸಿಗೆ ಬರ್ದೇನೆ ಮರಕ್ಕೆ ಬಂದದ ಅವೆಲ್ಲ. ನೀವು ತಲೆ ಕೆಡಿಸ್ಕೊಬೇಡಿ. ಫಸ್ಟ್ ಕುಡೀರಿ, ಆಮೇಲೆ ನಿಧಾನ ಕುತ್ಕೊಂಡು ಮಾತಾಡ್ಕಂದ್ರೆ ಆಯಿತು. ಕುಡೀರಿ ಬೀಗ್ರೆ.
ಹ್ಞೂ, ಸರಿ ಬಿಗ್ರೆ.
ಬೀಗ್ತಿಯಮ್ಮ, ನಿಮಗೆ ಸಕ್ಕರೆ ಹೊಸಿ ಜಾಸ್ತಿ ಇರಬೇಕಲ್ವಾ? ನೋಡ್ರಿ, ಮಾಮೂಲಿ ಹಾಕಿವ್ನಿ, ಇನ್ನೊಸಿ ಸಕ್ಕರೆ ಬೇಕು ಅಂದ್ರೆ ತಂದು ಕೊಡ್ತೀನಿ. ಹಾಂ, ಏನು ಬೇಡ ಬಿಡಿ, ಕುಡಿತೀನಿ, ಏನಿಲ್ಲ, ಪರವಾಗಿಲ್ಲ. ಸಕ್ಕರೆ ಕಮ್ಮಿ ಆಯಿತು ಅಂದರೆ ಕುಡಿದ್ಬಿಟ್ಟು ಹೇಳಿ, ತಂದು ಕೊಡ್ತೀನಿ. ನೀವು ನಾಚ್ಕೊಬಿಡಿ ಅಪ್ಪರ. ಹಾಂ, ಹ್ಞೂ, ಸರಿ ಸರಿ. ನನಗಿಲ್ವ ಸರೋಜಿ ಕಾಪಿ? ಅವೋ, ಅವ್ರು ಬರೋದು 5 ನಿಮಿಷ ಅಂತ ನಿನಗೂ ಗಾಯತ್ರಿಗೆಲ್ಲ ಕಾಯಿಸ್ಕೊಟ್ಟಿಲ್ವಾ? ದಿನಕ್ಕೆ ಕಾಲೇ ನಾಲ್ಕು ಸತಿ ಕುಡ್ದಿದೆ. ಸುಮ್ ಕೂತ್ಕೋ. ಎಷ್ಟು ಕುಡಿತೀಯ? ಕುಡಿಬಾರ್ದು, ಒಳ್ಳೇದಲ್ಲ ಅಷ್ಟು. ಏನೋ ಎರಡು ದಪ್ಪ ಕುಡಿಬೇಕು ನೀನು. ಆಲೆ ನಾಲ್ಕು ಸತಿ ಆಯಿತು, ಅದಕ್ಕೆ ಕಾಯಿಸ್ನಿಲ್ಲ ನಾನು. ಹ್ಞೂ, ಸರಿ ಬಿಡು.
ಪಾಪ ಕೇಳ್ತವ್ರೆ, ಕೊಡರಿ.
ಇಲ್ಲ ಬಿಗ್ರೆ, ಡಾಕ್ಟ್ರು ಕಮ್ಮಿ ಕೊಡಿ ಕಾಪಿ, ಟೀ ಕೊಡಲೇಬೇಡಿ ಎಂದವ್ರೆ. ಏನು ಯಾವಾಗಲೂ ಗ್ಯಾಸ್ಟ್ರಿಕ್ಕು ಗ್ಯಾಸ್ಟ್ರಿಕ್ಕು ಅಂತಾರೆ. ಅಂದ್ರು ಬಿಡೋದಿಲ್ಲ. ಈ ಕುಡಿತಾರೆ ಹಾಲೆ ನಾಲ್ಕು ದಪ್ಪ ಆಗದೆ. ಸುಮ್ಮನಿರಿ, ಯಾತಕ್ಕೆ ಒಳ್ಳೇದಲ್ಲ. ಸುಮ್ ಬಿತ್ಕತ್ತಾರೆ ಗ್ಯಾಸ್ಟ್ರಿಕ್ಕು ಗ್ಯಾಸ್ಟ್ರಿಕ್ಕು ಅಂತ ವಾಂತಿ ಮಾಡ್ಕೊಂಡು.
ಹ್ಞೂ, ಹಂಗಾರೆ ಬ್ಯಾಡ ಬಿಡಿ. ಕಾಪಿ ಚೆನ್ನಾಗಿತ್ತು ಬೀಗ್ರೆ, ಚೆನ್ನಾಗಿ ಕಾಯಿಸಿದ್ರಿ.
ಹ್ಞೂ ಅನಿ.
ಅಜ್ಜಿ ಅಜ್ಜಿ, ಅವ್ರಿಗೆ ಮಾತ್ರ ಕಾಪಿ ಕೊಟ್ಟೆ, ನಂಗೆ ಕೊಡಲ್ವ ಅಜ್ಜಿ ಕಾಪಿ ನೀನು?
ಪಾಪು, ನಿನಗೆ ಕಾಪಿ ಯಾವ ಥರ ಕೊಟ್ಟಿದ್ದವ ನಾವು? ಯಾವಾಗಲೂ ಹಾಲು ಅಲ್ವಾ ನಿಂಗೆ ಕೊಡೋದು? ಆ? ನೀನು ಕುಡ್ಕ ಬಂದಿದೆ ಅಂತ ಸುಮ್ಮನೆ ಅದಿ ಚಿನ್ನಿ ಮರಿ. ಕೇಳಬೇಕಲ್ವ ನೀನು ಹಾಲನ್ನ? ಕಾಯಿಸ್ಕೊಡ್ತೀನಿ ಇರವ, ಈಗ ಕಾಯಿಸ್ಕೊಡ್ತೀನಿ ಇರು.
ಹ್ಞೂ, ಕಾಯಿಸಿ ಕೊಡು. ಆದ್ರೆ ನಂಗೆ ಬರೀ ಹಾಲು ಬೇಡ. ನನಗೆ ಹಾಲಿಚ್ಚು ಹಾಕ್ಬೇಕು, ಇಲ್ಲ ನಂಗೆ ಬೂಸ್ಟು ಹಾಕ್ಬೇಕು.
ಅಯ್ಯಯ್ಯೋ, ಬೂಸ್ಟ್ ಆವತ್ತು ನಿಮ್ಮ ಅಜ್ಜಿ ಮನ್ಗೆ ಹೋದಾಗಲೇ ಅವ್ವ ಎತ್ಕೋಯ್ತಲ್ಲವ, ಕವನಪ್ಪ ಕವನಮ್ಮ ಎತ್ಕೋಯ್ತು. ಬೂಸ್ಟ್ ಇಲ್ಲಕವ ಮನೇಲಿ. ತಾತ ಬರ್ಲಿರು, ತೋರಿಸ್ಕೊಡ್ತೀನಿ. ಅಯ್ಯೋ ನನ್ನ ಕನ್ನೆ, ಮನೇಲಿ ಮಡಗಿಲ್ವಲ್ಲ. ಹಂಗೆ ಹಾಲು ಕಾಯಿಸ್ಕೊಡ್ತೀನಿ, ಕುಡಿಯಪ್ಪ ಹೊಟ್ಟೆ ಹಸಿದ್ರೆ.
ಬೇಡ ಬೇಡ, ನಂಗೆ ಹಂಗೆ ಹಾಲು ಬೇಡ, ನಂಗೆ ಬೂಸ್ಟೇ ಬೇಕು, ನಂಗೆ ಬೂಸ್ಟೇ ಬೇಕು.
ಬೂಸ್ಟು ಪಾಸ್ಟು ಬೇಕು ಅನ್ನೋನು ಅದಕ್ಕೆ ತಕೋಗಿ ಮಡಿಕೊಂಡಿದ್ದಾರೆ. ಅಲ್ಲಿ ತಕ ಬರಕಿಲ್ವಾ ಬೂಸ್ಟ? ಒಂದು ಪ್ಯಾಕೆಟ್ ನಿಮ್ಮ ಅಪ್ಪ ತಂದಿದ್ನಲ್ಲ, 1 ಕೆಜಿ ಪ್ಯಾಕೆಟ್ ನೀ ತಕೋದ್ರಿ. ಈಗ ಕಾಯಿಸ್ಕೊಡಕ್ಕೆ ಏನು ಮಾಡೋಳು ನಿಮ್ಮ ಅಜ್ಜಿ? ತಾತ ಬರಗಂಟ ಬಾಯಿ ಮುಚ್ಕೈರು, ತಾತ ತರಬಾರ್ದು ಅಂಗಡಿಗೆ ಹೋಗಿ. ಇಲ್ಲ ಅಂದ್ರೆ ಮಾಮೂಲಿ ಹಾಲು ಕುಡಿ, ಹೊಟ್ಟೆ ಹಸಿದ್ರೆ. ಅಷ್ಟೊತ್ತಾಗಿತ್ತಲ್ಲ, ನಿಮ್ಮವ್ವ ಹಾಲು ಕುಡ್ಸಿಲ್ವಾ? ಲೋ, ನಿಮ್ಮವ್ವ ಹಾಲು ಕೊಡ್ನಿಲ್ವಲ್ಲ ಅಲ್ಲಿ? ಅಲ್ಲಿ ಕುಡ್ದ್ಬಿಟ್ಟು ಬಂದಿದೆ ಎಲ್ಲ, ಸುಮ್ಮನಿರು.
ಎಲ್ಲಿ ಕೊಡ್ನಿಲ್ಲ ಕವನಮ್ಮ, ಅಲ್ಲಿ ಕೊಡ್ನಿಲ್ಲ. ಬಾತ್ರೂಮ್ಗೆ ಅಂತ ಹೋಗ್ಬಿಟ್ಟು ಬರ್ನೇ ಇಲ್ವಲ್ಲ ಕವನಮ್ಮ, ಬಾತ್ರೂಮಲ್ಲಿ ಸೆಟ್ಲ್ ಆಗ್ಬಿಟ್ಟಿತ್ತಲ್ಲ. ನಾನು ತಾತ ಎಲ್ಲ ಹೊಸಿ ಕರಿನಿಲ್ವ, ಕರಿಂದಿದ್ ಕರ್ದ್ವಾ ಬಾಬಾ ಅಂತ ಯಾವಾಗ ಬತ್ತು ಬರ್ನೇ ಇಲ್ಲ. ಅದಕ್ಕೆ ಸಂಜೆ ಹಾಲೆ ಕೊಡ್ಲಿಲ್ಲ, ಇಲ್ಲಿ ಕರ್ಕ ಬಂದ್ಬಿಟ್ರಿ. ನಂಗೆ ಹೊಟ್ಟೆ ಹಸಿತದೆ, ಹೋಗು.
ಅಯ್ಯಯ್ಯೋ, ಈ ಕಳ್ಳ ನನ್ನ ಮಗ ಅವ್ರ ಅವನ್ನ ಹೇಳ್ಬಿಟ್ನಲ್ಲ. ಈಗ ಬಿಟ್ಟಳ ಅವಳು ಬೇಕು ಅಂತಾನೆ ಹಿಂಗೆ ಬೇದಿ ನಾಟಕ ಆಡಿರೋದು ಒಂದು ಗೊತ್ತಾಗೋಯ್ತು ಇವಳು ಈ ಅಜ್ಜಿಗೆ. ಏನ್ಲ? ತಿರುಗು ಇಲ್ಲಿ. ನಿಮ್ಮವ್ವ ಬೇದಿ ಅನ್ಕೊಂಡು ಬಾತ್ರೂಮಲ್ಲೇ ಕೂತಿದ್ಲ, ತಿರುಗು ಇಲ್ಲಿ.
ಹ್ಞೂ ಕಣಜ್ಜಿ, ಬೇದಿ ಅನ್ಕೊಂಡು ಬರ್ನೇ ಇಲ್ಲ ಮಮ್ಮಿ. ನಾವು ಕಾದು ಕಾದು ಸುಸ್ತಾಗಿ ಸುಸ್ತಾಗಿ, ನಾನು ತಾತ ಒಸಿ ಕೈನಿಲ್ಲ, ನಾನು ತಾತ ಅಜ್ಜಿ ಎಲ್ಲ ಕಾದು ಕಾದು ಸುಸ್ತಾಗಿ, ತಾತ ಬನ್ನಿ ಅಂದ್ಬಿಟ್ಟು ಕರ್ಕ ಬತ್ತು. ಕೇಳ್ತು, ಬಂದೇ ಬರಲ್ಲ, ಲಾಸ್ಟ್ ಚಾನ್ಸ್ ಅಂತ. ಇಲ್ಲ ಇಲ್ಲ, ಆಗದೇ ಇಲ್ಲ, ಉಜ್ಕತ ಕೂತೀನಿ ನಾನು, ಬರೋದಿಲ್ಲ ಅಂತು. ಅದಕ್ಕೆ ತಾತ ನಾನು ಅಜ್ಜಿ ಬಂದದ್ದು. ನನ್ಗೆ ಆಲೆ ಕಾಯಿಸ್ಕೊಂಡಿಲ್ಲ ಇವತ್ತು ಅಮ್ಮ, ಗೊತ್ತಾ?
ಅಯ್ಯೋ, ನನ್ನ ಮಗನೇ ಕವನನ್ ಬಂಡವಾಳ ಬಯಲು ಮಾಡ್ಬಿಟ್ನಲ್ಲಪ್ಪ. ಥೂ ತು ತು ತು. ನೋಡ್ದ್ಯಾ ನೋಡ್ದ್ಯಾ ಮಿಸರಜಿ? ಎಲ್ಲನೂ ನಿಧಾನಕ್ಕೆ ಬಗೆಹರಿಸ್ಕೊಳ್ಳದ, ಏನೂ ಆಗಿಲ್ಲ, ಸುಮ್ಮನಿರ್ರಿ ಮಾಡ್ರಿ ಅಂತಿದ್ರಿಯಲ್ಲ ನೋಡು. ಮಾತಾಡ್ಬಿಡಕವ ಮಾತಾಡ್ಬಿಡಕವ, ಹೆಂಗ್ ನಿಧಾನಕ್ಕೆ ಮಾತಾಡವ ಮಾಡವ ಅಂತ ಏನು ಆಗ್ಲಿಂದ ಭಾಷಣ ಬಿಗ್ದಿಯಲ್ಲ ನೋಡ್ದ್ಯಾ? ಬಾತ್ರೂಮ್ಗೆ ಸೇರ್ಕೊಂಡವಳು, ಅವ್ರ ಅಪ್ಪ ಅವ್ವ ಕರೆದ್ರು, ಎಷ್ಟು ಕರೆದ್ರು ಗಂಡನ ಮನೆಗೆ ಬರ್ಬೇಕಾಯ್ತೆ ಅಂತ ಯಾವ ಅವತಾರ ಆಡಿದಳು, ಯಾವ ಆಟ ಸಾಧಿಸಿದಳು. ಹೇಳ್ರಪ್ಪ, ಉತ್ತರ ಕೊಡ್ರಪ್ಪ ನೀವೇ. ಅಪ್ಪ ಓದಿರು ನೀವೇ ಉತ್ತರ ಕೊಡ್ರಿ. ನಿಮ್ಮ ಅಮ್ಮಗೆ ಹೇಳ್ಬಿಟ್ನಲ್ಲ ನಿಜವಾ, ನೀವು ನಿಮ್ಮ ಮಗಳದ ಮುಚ್ಚು ಮರೆ ಮಾಡ್ಕೊಂಡು ಒಂದು ಮಾಡಕ್ ಬಂದಿದ್ದೀರಿ. ನಿಮ್ಮ ಮಗಳಿಗೆ ಒಂದಾಗಕ್ಕೆ ಇಷ್ಟಿಲ್ಲ, ನಿಮ್ಮ ಮಗಳಿಗೆ ಅಟ್ಟಿಗೆ ಬರಕ್ಕೆ ಇಷ್ಟಿಲ್ಲ. ಬೇದಿ ಪಾದಿ ಅಂತ ನಾಟಕ ಆಡ್ಕೊಂಡು ಇದೇ ನಾಟಕ ಆಡ್ತಾವಳೆ. ಕೊಡಪ್ಪ ಉತ್ತರನ ಕೊಡು ಈಗ ಉತ್ತರನ. ನಿಮ್ಮ ಅಮ್ಮಗೆ ಹೇಳಿರೋದು ಉತ್ತರ ಕೊಡು.
ಅದು ನೀ ಹೇಳೋದು ನಿಜನೇ ಕಣಮ್ಮ. ನಾವು ಕರೆದು ಕರೆದು ಸಾಕಾಯಿತು. ನಂಗೆ ಬೇದಿ ಬೇದಿ ಅನ್ಕಂದು ರೂಮ್ ಬಿಟ್ಟು ಈಚೆಗೆ ಬರ್ನಿಲ್ಲ. ಬಾತ್ರೂಮಲ್ಲಿ ಸೇರ್ಕೊಂಡಿನಿ ಅಂತ ಬಾತ್ರೂಮಲ್ಲೇ ಕೂತೋಳೆ. ಬರ್ನೇ ಇಲ್ಲ, ಬರ್ನೇ ಇಲ್ಲ, ಆಗಲ್ಲ ಕಣಪ್ಪ ನನ್ನ ಕೈಲಿ, ಫುಲ್ ಸುಸ್ತಾಗ್ಬಿಟ್ಟದೆ, ನಾ ಬರಲ್ಲ ಅಂದ್ಲು. ಆಮೇಲೆ ಇವಳು ಎಳ್ಕೊಂಡು ನಾ ಬಂದದ್ದಾಯ್ತು. ಅವಳು ಬರ್ನಿಲ್ಲ. ಅವ್ನಿಗೆ ಹೇಳೋದು ನಿಜ ಕಣಮ್ಮ.
ನಾನು ನನ್ನ ಸೊಸೆ ಬದಲಾಗವಳೆ, ಅವ್ರ ಅಪ್ಪ ಅವನ್ ಕಳ್ಸವಳೆ, ನನ್ನ ಮಗ ಸೊಸೆ ಒಂದಾಯ್ತಾರೆ ಅನ್ಕೊಂಡು ಖುಷಿಯಾಗಿದ್ನಲ್ಲಪ್ಪ. ಈ ಥರ ಮಾಡವಳೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಹಿಂಗೆ ಮಾಡಿ ನನಗೆ ಕೈಯ ಕೊಟ್ಟು ಹೋದ್ಲಲ್ಲೋ, ಹಿಂಗೆ ಮಾಡ್ತಾಳೆ ಅಂತ ನಾನು ಅನ್ಕೊಂಡಿರ್ನಿಲ್ಲೋ.
ಅವಳು ಇಷ್ಟು ಆಟವ ಸಾಧಿಸ್ತಾಳೆ ಅಂತ ನನ್ನ ಕನ್ಸು ಮನ್ಸಲ್ಲೂ ಅನ್ಕೊಂಡಿರ್ನಿಲ್ಲ. ಅವಳು ಇಂಥ ಮಾತು ಮಾಡ್ಕೊಂಡು, ಇಂಥ ಸುಳ್ಳ ಹೇಳ್ಕೊಂಡು ಅವಳು ಇರಬೇಕಾಗಿತ್ತ. ಅಯ್ಯೋ, ನಾನು ಕಂಡು ಕಂಡು ದೇವ್ರಿಗೆಲ್ಲ ಬೇಡಿದ್ನಲ್ಲಪ್ಪ ಒಂದು ತಿಂಗಳಿಂದ, ನನ್ನ ಮಗ ನನ್ನ ಸೊಸೆ ಒಂದಾಲಿ, ನನ್ನ ಸೊಸೆ ಆಟ ಬಿಟ್ಟು ಬರಲಿ, ನನ್ನ ಮಗ ಕೋಪ ತಣ್ಣಗೆ ಮಾಡ್ಕೊಳ್ತಿಲಿರ್ಲಿ, ನನ್ನ ಮಗ ಸೊಸೆ ಒಂದಾಲಿ, ನನ್ನ ಮೊಮ್ಮಗನ್ನ ನಾನು ನೋಡಬೇಕು, ನನ್ನ ಮೊಮ್ಮಗನ ಜೊತೆಲಿ ಆಟ ಆಡಬೇಕು ಅಂತ ನಾನು ಎಷ್ಟು ಮಾಡಿದ್ನಪ್ಪೋ, ಎಷ್ಟು ದೇವ್ರ ಹತ್ರ ಹರಕೆ ಕಟ್ಕೊಂಡಿದ್ನಲ್ಲವೋ, ಎಲ್ಲ ನುಚ್ಚು ನೂರಾಯ್ತಲ್ಲ ನನ್ನ ಕನಸು. ನಾನು ಅವರಪ್ಪ ಅವ್ವ ಬಂದವ್ರೆ, ನನ್ನ ಒಂದು ಮಾಡ್ತಾರೆ, ನನ್ನ ಮಗನು ಸೊಸೆನುವೆ, ನನ್ನ ಸೊಸೆನೆ ಕಳ್ಸೋಳೆ, ಮನ್ಸ ಬದಲಾಯಿಸೋಳೆ ಅಂತ ಖುಷಿಯಾಗಿದ್ನಲ್ಲಪ್ಪ.
ಅಯ್ಯೋ ಸುಮ್ನಿರಿ, ನೀವು ಯಾಕೆ ಹಿಂಗೆ ಸ್ವಾಕಾಡರಿ? ಹಾಂ, ಸುಮ್ನಿರಿ, ಸಮಾಧಾನ ಮಾಡ್ಕೊಳ್ಳಿ, ಹಿಂಗೆ ಅಳ್ಬೇಡ್ರಿ. ಸುಮ್ನಿರಿ ಬೀಗ್ತಿಯಮ್ಮ, ನಮಗೂ ಒಂಥರ ಬೇಜಾರಾಯ್ತದೆ. ನನಗೆ ಅದು ಏನು ಮಾತಾಡಬೇಕು ಅಂತಲೇ ಅರ್ಥ ಐತೆ ಇಲ್ಲ, ಸುಮ್ನಿರಿ.
ಅಯ್ಯೋ, ಈ ಸತಿ ಉಳ್ ಡ್ರಾಮಾ ಶುರು ಆಯ್ತಾ? ಇನ್ನು ಸ್ವಾಕ ಆಡ್ಕ ಬಾಯ್ ಬಡ್ಕೊಂಡು ಅದೇನು ಕತೆ ಮಾಡಳೋ, ಅದೇನು ಕತೆ ಅಂತೂ ಕರ್ಮ ಕಣವ. ಈ ನನ್ನ ಮಗ ಬ್ಯಾಡ ಅಂದ್ರೂ ಕೇಳಲ್ಲ, ಕರ್ಕ ಬಂದ. ಈ ಸಂಪತ್ತು ಕರ್ಕ ಬರ್ಬೇಕಾಗಿತ್ತಾ ಈ ಸಿರಿ ಸಂಪತ್ತಿಗೆ? ಇನ್ನು ಈ ಮುದುಕಿ ಬಿಟ್ಟಾಳ, ಅವಳ ಮಗಳು ಅಳ್ತಾವಳೆ ಅಂದಾಗ ಜಾಡಿಸ್ತಾಳೆ ನಮಗೆ. ಯಾಕೆ ಬೇಕಾಗಿತ್ತು? ಥೂ ತು ತು ತು. ಅಯ್ಯೋ, ನಾನು ಏನಂತ ಸಮಾಧಾನ ಮಾಡ್ಕೊಳ್ಳಿ ಬೀಗ್ರೇ? ನನ್ನ ನೋವು ನನಗೆ ಗೊತ್ತು. ಮನಸ್ಸಲ್ಲಿ ಅಷ್ಟು ನೋವು ತುಂಬ್ಕೊಂಡು ಹೆಂಗೆ ಖುಷಿಯಾಗಿ ಇರಾನೇ. ನಾವು ಇಂಕ ಮಾಡಿ ಮದುವೆಯ, ನನ್ನ ಮಗ ಸೊಸೆ ಚೆನ್ನಾಗಿರ್ಲಿ ಅಂತ ನಾನು ಬಯಸಿ ಹಿಂಗೆ ಆಯ್ತಾದಲ್ಲಪ್ಪ ಅಂತ ನನಗೆ ಹೆಂಗ ಬೇಡ. ಅತ್ತೆ ಅತ್ತೆ, ಏನಾಯ್ತತೆ? ಅದಕ್ಕೆ ಹಂಗೆ ಅಳ್ತಾ ಇದ್ದೀರಿ? ನಾನು ಮನ್ಗಿದ್ದೋಳು ದಡಬಡಾಯಿಸ್ಕೆ ಎದ್ದಿ, ಮತ್ತೆ ಯಾಕೆ ಹಿಂಗೆ ಸಾಕಾಡ್ತಾ ಇದ್ದು ಅಂತ ಏನಾಯ್ತತೆ? ಮಗ, ಏನೂ ಇಲ್ಲ, ನೀನೇನು ಸಾಕಬೇಡ, ನೀನು ಟೆನ್ಷನ್ ತಗೋಬೇಡ, ಸುಮ್ಮನಿರವ. ಏನೂ ಇಲ್ಲ, ಸುಮ್ಮನೆ ಮಾಮೂಲಿ ಅವಳ್ದು ಇದ್ದುದ್ದೇ ಅಲ್ವಾ, ಅಳ್ತಾಳೆ ಕಣ, ಸುಮ್ಮನಿರು. ಏನಿಲ್ಲ, ಈಗ ಎದ್ಯಾ, ಸಮಾಧಾನ ಮಾಡ್ಕೊ. ನೀನು ಟೆನ್ಷನ್ ತಗೊಂಡ್ರೆ ನನ್ಗೆ ಗೊತ್ತಾಯ್ತು ಕಣ, ದಡ್ಬಡಾಯಿಸ್ಕೆ ಎದ್ಬಿಟ್ಟಿದೆ, ತಲೆ ಕೆಡಿಸ್ಕೊಬೇಡ, ಸುಮ್ಮನಿರು. ಸಪ್ಪ ಅಜ್ಜಿ, ಅಯ್ಯೋ ಸುಸ್ತಾಗೋದು ಕಣಜ್ಜಿ. ದೊಡ್ಡ ಬಡಾಯಿಸ್ಕೊ ಓಡ್ ಬಂದು ರೂಮಿಂದ ಅತ್ತೆ ಯಾಕೆ ಹಿಂಗೆ ಸಾಕಾಡ್ತಿದ್ದು ಅಂತ ಯಾಕಜ್ಜಿ? ಓ, ಮಾಮೂಲಿ ಅವಳು ಇದ್ದುದ್ದೇ ಅಲ್ವಾ, ಸುಮ್ಮನಿರು. ಈಗ ಇವತ್ತು ಯಾಕೋ ಜಾಸ್ತಿ ಆಗದೆ ಅಷ್ಟೇ ಕಣ. ಓ, ಕವನಕ್ಕವ್ರ ಅಪ್ಪ ಅವ್ವ ಬಂದವ್ರೆ. ಚೆನ್ನಾಗಿದ್ದೀರಪ್ಪ? ಚೆನ್ನಾಗಿದ್ದೀರಾ ಅಮ್ಮ?
ಹಾಂ, ಹ್ಞೂ ಹ್ಞೂ, ಚೆನ್ನಾಗಿವಿ ಕಣ್ಬವ್ವ.
ಹ್ಞೂ, ಚೆನ್ನಾಗಿವಿ.
ಪಾಪು ಚೆನ್ನಾಗಿದ್ದವ ಮಗ? ಹಾಂ, ಮನ್ಗಿದ್ದ?
ಹ್ಞೂ, ಚೆನ್ನಾಗವಳೆ ಅಪ್ಪ, ಮನಿ ಕಂದಿದ್ಲು ಅವಳುವೆ.
ಹ್ಞೂ, ಸರಿ ತಾಮಸು ಬವ್ವ.
ಕುತ್ಕ ಮಾತಾಡ್ತೀರಿ, ಕಾಪಿ ತಗೊಬತ್ತೀನಿ.
ಇಲ್ಲ ಇಲ್ಲ, ಅತ್ತೆ ಈಗ ಕೊಟ್ಟಿತ್ತು ಕಣ್ಬವ್ವ. ಇಲ್ಲೇ ಕಾಪಿ ಲೋಟ ಇಟ್ಟು ಕುಡಿದ್ಬಿಟ್ಟು ಈಗ ಏನಿಲ್ಲ, ಸುಮ್ಮನಿರೋ ತಾಮಸು, ಈಗ ಕುಡ್ದು ಒಯ್ಕನ.
ಓ, ಅತ್ತೆ ಕೊಟ್ಟಿತ್ತಾ? ಸರಿ ಸರಿ.
ಅತ್ತೆ, ಯಾಕೆ ಹಿಂಗೆ ಅಳ್ತಿದರಿ? ಒಂದು ತಿಂಗಳಿಂದ ಇದೇ ಆಯ್ತಲ್ಲತ್ತೆ. ಮಾತೆತ್ತಿರು ನೆನ್ಸ್ಕ ನೆನ್ಸ್ಕ ಅಳ್ತಿದಾರಿ ಎಲ್ಲ, ಏನಾಗೋಗಿದ್ದು? ಈಗ ನೋಡಿ, ಕವನಕ್ಕ ಅವ್ರ ಅಪ್ಪ ಅವ ಎಲ್ಲ ಬಂದಿಲ್ವಾ? ಹಾಂ, ಕವನಕ್ಕನು ಬರ್ತಾರೆ, ಸುಮ್ಮನಿರಿ. ಈಗ ಅವರು ಮಾತಾಡ್ಕೋಕ್ ಬಂದವ್ರೆ ಅನ್ಸುತ್ತೆ. ಹಾಂ, ಕಳಿಸ್ತಾರೆ, ಸುಮ್ಮನಿರಿ, ಅಳ್ಬೇಡಿ. ಅಯ್ಯೋ, ಏನತ್ತೆ ನೀವು ಚಿಕ್ಕ ಐಕ್ಳ ಥರ ಹಿಂಗೆ ಹತ್ಕೊಂಡು, ಹಾಂ, ಹಿಂಗೆ ಆಗಲೇ ಹಿಂಗೆ ಸ್ವರ್ಗ ಹೋಗಿದ್ದೀರಿ, ಇನ್ನೂ ಇದು ಹೊಂಟೋಯ್ತಿದ್ದೀರಿ. ಜೀವ ಯಾತಿಕಾಗಲ್ಲ, ಜೀವ ಹಾಳು ಮಾಡ್ಕೋಬೇಡಿ, ಸುಮ್ಮನಿರಿ ನೀವು, ಅಳ್ಬೇಡಿ. ಅಯ್ಯೋ ಎಲ್ಲವ, ನನ್ನ ಮಗ ಸೊಸೆ ಒಂದಾಯ್ತಾರೆ ಅಂತ ಅನ್ಕೊಂಡಿದ್ದಿ, ಅದು ಈಗಾಗಲ್ಲ, ಈ ಕಾಲಕ್ಕಾಗಲ್ಲ ಅನ್ನಿಸ್ತಾ ಇದೆ ಕಣವು. ಇವ್ರ ಆಟಗಳಲ್ಲಿ ಇವರು ಆಗಲ್ಲ. ಅಯ್ಯೋ, ಅದಕ್ಕೆ ಯಾಕೆ ಹಿಂಗೆ ಹತ್ತರಿ ನೀವು? ಸುಮ್ಮನಿರಿ, ಏನೂ ಆಗಲ್ಲ, ಯಾವುದು ಆಗಲ್ಲ ಅನ್ನೋದು ಇಲ್ವೇ ಇಲ್ಲ ಈ ಪ್ರಪಂಚದಲ್ಲಿ, ಎಲ್ಲವೂ ಸಾಧ್ಯ. ನೀವು ಹಿಂಗೆ ಹತ್ಕ ಕೂತ್ಕಂದ್ರೆ ಅರ್ಧ ನೀವು ನಮಗೆ ಬುದ್ಧಿ ಹೇಳ್ಬೇಕು, ನೀವು ನಮಗೆ ಸಮಾಧಾನ ಮಾಡಬೇಕು. ಹಾಂ, ನೀವು ಹಿಂಗೆ ಅಳ್ತಿದ್ದೀರಿ ಅಲ್ಲತ್ತೆ, ಸುಮ್ಮನೆ ಇರಿ ಅತ್ತೆ. ಈಗ ಬಂದವ್ರ ಮುಂದೆ ಚೆನ್ನಾಗಿ ಕಾಣಲ್ಲ, ಅವರೇನು ಅವ್ರು ಬೇಜಾರು ಮಾಡ್ಕೊಳಲ್ವಾ ಎಣ್ಣೆತ್ತವ್ರು ಅವರುವೇ. ಸುಮ್ಮನಿರಿ ನೀವು, ಸುಮ್ಮನಿರಿ ಅತ್ತೆ, ನಗ್ನಗ್ತಾ ಇರಬೇಕು ಅತ್ತೆ, ಎಲ್ಲ ಸರಿ ಐತೆ, ಸುಮ್ಮನಿರಿ. ಈಗಿದ್ದದ್ದು ಈಗಿರಲ್ಲ, ಕಾಲ ಹೋಯ್ತಾ ಇರುತ್ತೆ, ಎಲ್ಲ ಸರಿ ಐತೆ. ಕವನಕ ಬಂದೇ ಬರ್ತಾಳೆ. ಎಲ್ಗೋದಳತ್ತೆ ನಮ್ಮ ಬಿಟ್ಬಿಟ್ಟು? ಆ ಇಲ್ಲೇ ಅಲ್ವಾ ಅವಳ ಗಂಡನ ಮನೆ ಅಂತ ಅವಳು ಸಹಾಯ ಗಂಟೆ ಇಲ್ಲೇ ಇರಬೇಕು. ಅವಳು ಎಷ್ಟು ದಿನ ಹೋದ್ರು ತಾನೇ ಬರತ್ತಪ್ಪೋದ. ನೀವು ಅವೆಲ್ಲ ನೀವು ತಲೆಗೆ ಹಾಕಬೇಡಿ, ಸುಮ್ಮನಿರಿ. ಶುರು ಆಯ್ತು ಇವಳು ಡ್ರಾಮ ಈ ಸತಿ. ಇನ್ನು ಇವಳು ನಗುಳ್ದು ಅಟ್ಟಕ್ಕೆ ಏರ್ಸೋದಿನ ಸ್ಟಾರ್ಟ್ ಆಯ್ತೆ. ಅಯ್ಯೋ ಮಗನೇ, ಒಂದು ತಿಂಗಳಿಂದ ನೋಡಿರ್ನಿಲ್ವಲ್ಲ ಮಗನೇ ನಾನು ನಿನ್ನ, ಅದಕ್ಕೆ ಮಕ್ಕಂಗ ಸಪ್ಪೆ ಮಾಡ್ಕೊಂಡಿತ್ತು ನನ್ನ ಪಾಪು. ವಾಕವ ವಾಕವ ಹಿಂಗೆ ಮಕವ ಮಾಡ್ಕೊಂಡಿದ್ದೆ. ಚಿಕ್ಕಿ ಬ್ಯಾಡ್ವಾ, ತಂಗಿ ಪಾಪ ಬ್ಯಾಡ್ವಾ ನಿಂಗೆ? ಆ ಮಗ ಯಾಕೆ ಹಿಂಗೆ ಮಾಡ್ಕೊಂಡು ನಿಂತಿರೋದು ನಮ್ಮ ಜಸು ಪಾಪು?
ಚಿಕ್ಕಿ ಚಿಕ್ಕಿ, ನಂಗೆ ಹಾಲು ಬೇಕು, ಬೂಸ್ಟ್ ಬೇಕು. ಆದ್ರೆ ಇವರು ಬೂಸ್ಟ್ ಇಲ್ಲ ಅಂತ ಹೇಳ್ತಾರೆ ಚಿಕ್ಕಿ. ನಂಗೆ ಬೂಸ್ಟ್ ಬೇಕು, ಬೂಸ್ಟ್ ಹಾಲು ಬೇಕು.
ಅಯ್ಯೋ, ಬೂಸ್ಟು ಇಲ್ವಲ್ಲವ, ಅಮ್ಮ ತಕೋಟೈತಲ್ವಾ? ಆ ಚಿಕ್ಕಪ್ಪ ಬರ್ತದಲ್ಲ, ಆಗ ತೋರಿಸ್ಕೊಡ್ತೀನಿ. ಚಿಕ್ಕಪ್ಪ ತಾತ ಬರ್ತದಲ್ಲ, ಆಗ ತೋರಿಸ್ಕೊಡ್ತೀನಿ. ಈಗ ನಿಂಗೆ ಚೆನ್ನಾಗಿ ಹಾಲ್ಗೆ ಚೆನ್ನಾಗಿರ್ಬೇಕು ಅಂದರೆ ಏನು ಹಾಕ್ಬೇಕು?
ನಂಗೆ ಬೂಸ್ಟ್ ಬೇಕು, ಅಂದ್ರೆ ಟೇಸ್ಟಿಯಾಗಿರುತ್ತೆ. ಬರೀ ಹಾಲು ನಂಗೆ ಇಷ್ಟ ಇಲ್ಲ ಕಣ್ ಚಿಕ್ಕಿ.
ಅಯ್ಯೋ, ಬೂಸ್ಟು ಅಷ್ಟು ಟೇಸ್ಟ್ ಇರಲ್ಲ. ನಾನು ಹಾರ್ಲಿಕ್ಸ್ ಮಡಗಿನಿ, ಹಾರ್ಲಿಕ್ಸ್ ಇನ್ನೂ ಟೇಸ್ಟು. ಇಷ್ಟು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಪಾಪು, ನಮ್ಮ ಪಾಪು ಅದಲ್ಲ, ಅದು ಕುಡ್ಕತ್ತೆ ಹಾರ್ಲಿಕ್ಸ. ಅದಕ್ಕೆ ಇಲ್ಲ ಬ್ಯಾಡ, ನಮ್ಮ ಜಸು ಪಾಪಂಗೂ ಮಡಗಬೇಕು ಅಂತ ಪಾಪುಗೆ ಕೊಟ್ಟಿಲ್ಲ, ತಂಗಿ ಪಾಪುಗೆ ನಾನು ನಿನಗೆ ಅಂತಾನೆ ಮಡಿಕೊಂಡಿನಿ ಕಣವ.
ಹಂಗ ಚಿಕ್ಕಿ, ಹಾರ್ಲಿಕ್ಸ್ ಚೆನ್ನಾಗಿರುತ್ತಾ? ಎಲ್ಲಿ ಮಡಗಿದ್ಯೆ?
ಐತೆ ಮನೇಲಿ ಹಾರ್ಲಿಕ್ಸ್ ಅದಲ್ಲ, ಬಾ, ಹಾಕೊಡ್ತೀನಿ, ಅದು ಇನ್ನೂ ಟೇಸ್ಟಾಗಿರುತ್ತೆ.
ಹ್ಞೂ, ಸರಿ ಕಣ್ ಚಿಕ್ಕಿ, ಬಾ ಚಿಕ್ಕಿ, ಹೋಗದ.
ಹ್ಞೂ, ನಡಿ ನಡಿ, ಕಾಯಿಸ್ಕೊಡ್ತೀನಿ. ಹಾಲು ಹಾಕ್ಬಿಟ್ಟು ಹಾಲಿಗೆ ಸಾಕೊಂಡು ಮಜವಾಗಿ ಕುಡಿಯೋದ.
ಹ್ಞೂ, ನಂಗೆ ಆಲಿಚು ಆಲಿಚು ಆಲಿಚು.
ಕುತ್ಕ ಮಾತಾಡ್ತೇರಿ ಅಪ್ಪ. ಅಮ್ಮ, ಬರ್ತೀನಿ. ಇವನ್ಗೆ ಹಾಲು ಕಾಯಿಸ್ಕೊಟ್ಬಿಟ್ಟು ಬರ್ತೀನಿ.
ಹ್ಞೂ, ಸರಿ, ಹೋಗಿದ್ ಬವ್ವ. ನೋಡು ಹೆಂಗೆ ಸಮಾಧಾನ ಮಾಡಿದ್ದು. ಅಷ್ಟೊತ್ತಿಂದ ಆಟ ಮಾಡ್ತಿದ್ನ, ಹೆಂಗೆ ಸಮಾಧಾನ ಮಾಡ್ಬಿಟ್ಟು ಹಾರ್ಲಿಕ್ಸ್ ಕುಡ್ಸೋಕ್ಕೆ ಒಪ್ಪಿಸ್ಕೊಂಡ್ಲು ಅವಳು ಚಿಕ್ಕಮ್ಮ. ಹಂಗಿರ್ಬೇಕು. ಹೋಗು ಮಗ.
<laughs> ಸರಿ ಕಣಪ್ಪ, ಆಯ್ತು. ಮುಂದುವರೆಯುವುದು.